ಬಾಳಿನ ಬೆನ್ನು ಹತ್ತಿ ನೂರಾರು ದೇಶ ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಹಾ, ಏನೇನು ಕಂಡ ಮೇಲೂ ನಮ್ಮೂರ ನಮಗೆ ಮೇಲು.
ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರ ಈ ಜನ ನೋಡ್ತಿರೋ ಜನಗಳಿಗೆಲ್ಲ ಇರೋ ಒಂದು ಫಸ್ಟ್ ಕ್ವಶನ್ ಅಂತಂದ್ರೆ, ಎಷ್ಟು ಕಿಲೋಮೀಟರ್ ಓಡಿಸಿದ್ದೀರಾ? ನಮ್ಮೆಲ್ಲರಿಗೂ ಒಂದು ಆಸೆ ಇದೆ, ಅಂದ್ರೆ ದೇಶ ಸುತ್ತಬೇಕು, ನಾವು ಪ್ರಪಂಚ ಪರ್ಯಟನೆ ಮಾಡಬೇಕು, ತುಂಬ ತುಂಬ ಆಸೆ. ಇದು ಒಂಥರ ಕಾಮನ್ ಆಸೆ ಆಯ್ತಾ. ಆದರೆ ಕೆಲವೇ ಕೆಲವು ಜನಗಳು ಮಾತ್ರ ಇದನ್ನ ಪೂರೈಸ್ಕೊಂತಾರೆ. ಅದಕ್ಕೆ ತುಂಬಾನೇ ಚಾಲೆಂಜಸ್ ಕೂಡ ಇದಾವೆ. ಬಟ್ ಅಂತ ಒಂದು ಜನಗಳ ಮಧ್ಯೆ ಆ ಒಂದು ಆಸೆನ ಪೂರೈಸಿರೋ ಒಬ್ಬ ಕನ್ನಡಿಗ ನಮ್ಮ ಜೊತೆ ಇದ್ದಾರೆ, ಟೆಂಟೆಡ್ ಹ್ಯಾಂಡ್. ಎಲ್ಲೋದ್ರು ಗುರು, ಎಲ್ಲ ಹೋಗಿದ್ದಾರೆ. ಅವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಈ ಕಾರ್ ಬಗ್ಗೆ ಹೇಳೋಣ. ಸುಮಾರು ಒಂದು ವರ್ಷದ ಮುಂಚೆ ಈ ಗಾಡಿನ ನಾನು ದುಬೈಲಿ ರಿವ್ಯೂ ಮಾಡಿದ್ದೆ. ಅವಾಗ ತಾನೇ ದುಬೈಯಿಂದ ಈ ಗಾಡಿ ಬೇರೆ ಪ್ರಪಂಚನ ಸುತ್ತಕ್ಕಿಂತ ಹೊರಟಿತ್ತು. ಬಟ್ ಈಗ ಪ್ರಪಂಚನ ಪರ್ಯಟನೆ ಮಾಡ್ಬಿಟ್ಟು ಮತ್ತೆ ದುಬೈ ಬಂದಿದೆ. ಈ ಗಾಡಿ ಒಳಗಡೆ ತುಂಬಾ ಹಿಸ್ಟ್ರಿಗಳಿದಾವೆ, ಗಾಡಿ ಒಳಗಡೆ ತುಂಬಾ ಕಥೆಗಳಿದೆ. ಈ ಗಾಡಿಯ ಜರ್ನಿಲಿ ಏನೇನಾಯ್ತು, ಏನೇನ್ ಬಿಡ್ತು ಎಲ್ಲ ಗೊತ್ತು ತಿಳ್ಕೊಳ್ಳೋಣ. ಬಟ್ ಅದಕ್ಕಿಂತ ಮುಂಚೆ ಬನ್ನಿ, ಫಸ್ಟ್ ಏನೇನಿದೆ ಗಾಡಿ ನೋಡೋಣ. ಹಂಗೆ ಇದೆ ಗುರು, ಏನು ಚೇಂಜ್ ಏನಾಗಿಲ್ಲ. ಇಲ್ಲಿ ನಿಮಗೆ ಇಂಡಿಯಾದು ಒಂದು ಆರ್ಟ್ ವರ್ಕ್ ಕಾಣುತ್ತೆ, ಬ್ಯೂಟಿಫುಲ್ ತಾಜ್ ಮಹಲ್, ಬ್ಯೂಟಿಫುಲ್ ನಮ್ಮ ಫ್ಲಾಗ್ ಗೀಗು ಎಲ್ಲ ಇದೆ. And guys, this is Indian Mahindra Scorpio N. ಬನ್ನಿ ಇಲ್ಲಿ, check this out. Mahindra Scorpio N ಇಡೀ ಪ್ರಪಂಚನ ಸುತ್ತು ಬಂದಿದೆ ಅಂತಂದರೆ ಅದಕ್ಕಿಂತ ಹೆಮ್ಮೆ ಇನ್ನೇನು ಬೇಕು. ಆ ಕಡೆ ಇಂಡಿಯಾದ ಇದೆ, ಆ್ಯಂಡ್ ಈ ಕಡೆ ಬಂತು ಅಂದರೆ ನಿಮಗೆ ಲೆಜೆಂಡ್ರಿ ಕರ್ನಾಟಕದ ಆಸ್ತಿ ಅಂತ ಹೇಳಿದ್ರೆ ಏನು, <coughs> ಗೋಲ್ ಗುಂಬಸ್ ಇದೆ, ಹಂಪಿ ಇದೆ, ಆ್ಯಂಡ್ ವೆಸ್ಟರ್ನ್ ಘಾಟ್ಸ್ಗಳಿದ್ದಾವೆ. ಸೊ ಎಲ್ಲೋದ್ರು ಗುರು ಓನರು? ಹಲೋ
ಟಡಾ!
ಮೈ ಗಾಡ್ ಬ್ರೋ, ಎಲ್ಲಿ ಬ್ರೋ ಸಮಾಚಾರ?
ಬಾಯ್.
ಎಲ್ಲಿ ಒಂದು ವರ್ಷದಿಂದ ನಾನು ಹುಡ್ಕೋಕೆ ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ನಿಮ್ಮನ್ನ.
ಏನ್ ಹೇಳ್ಬೇಕು, ಎಷ್ಟು ಒಂದು ವರ್ಷ ಆಯ್ತಲ್ಲ.
ನೀವು ನೋಡಿದ್ರೆ ಏನೇನೋ
ನಾನು ದೇಶ ಸುತ್ತಿ, ಅದೇ ಒಂದು ಹಾಡಿದ್ಯಲ್ಲ ನಮ್ದು, ನೂರಾರು ದೇಶ ಸುತ್ತಿ ಏನು ಹೇಳ, ಹಾ,
ಯಾವ್ದು ಬಾಳಿನ ಬೆನ್ನು ಹತ್ತಿ ನೂರಾರು ದೇಶ ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲೂ.
ಏನೇನು ಕಂಡ ಮೇಲೂ ನಮ್ಮೂರ ನಮಗೆ ಮೇಲೂ.
Oh my god.
ಹಂಗೆ ಎಲ್ಲ ದೇಶದ ಒಂದು ವಿಶ್ವದ ಕೋಣೆವರೆಗೂ ಡ್ರೈವ್ ಮಾಡ್ಕೊಂಡು ನಮ್ಮ ಕರ್ನಾಟಕದ ಗಾಡಿಯಲ್ಲಿ ಹೋಗ್ಬಿಟ್ಟು ಬಂದೆ.
ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರ ಈ ಜನ ನೋಡ್ತಿರೋ ಜನಗಳಿಗೆಲ್ಲ ಇರೋ ಒಂದು ಫಸ್ಟ್ ಕ್ವಶನ್ ಅಂತಂದ್ರೆ, ಎಷ್ಟು ಕಿಲೋಮೀಟರ್ ಓಡಿಸಿದ್ದೀರಾ ಅಂತ.
1 ಲಕ್ಷ ಕಿಲೋಮೀಟರ್ ಆಯ್ತು ಇವಾಗ. ಇಲ್ಲ, ನಾನು ಇಲ್ಲಿ ಬಂದು ಒಂದು ವರ್ಷ ಆಯ್ತು, ಬಟ್ ನನ್ನ ಜರ್ನಿ ಸ್ಟಾರ್ಟ್ ಆಗಿ 1.5 ವರ್ಷ ಆಯ್ತಲ್ಲ. ನಾನು ಮಾರ್ಚ್
ಅದು ಕರೆಕ್ಟೇ, ಬಟ್ ನನ್ನ ಪ್ರಕಾರ ಪ್ರಾಪರ್ ಜನ ಶುರುವಾಯಿತು ದುಬೈ ಅಂತ ಅನ್ಕೊಂತೀನಿ.
ದುಬೈಯಿಂದ ಮೀನ್ಸ್ ಲೈಕ್ ಇಲ್ಲಿಂದ ಅದೇ ವೆಸ್ಟರ್ನ್ ಹೋಗ್ಬಿಟ್ಟೆ ಅಂತ.
ಬಟ್ ದುಬೈ ಬರೋಕ್ಕಿಂತ ಮುಂಚೆ ನೀವು ಇಂಡಿಯಾದಿಂದ ಯಾವ ಕಂಟ್ರಿ ಹೋಗಿದ್ರಿ?
ಇಂಡಿಯಾದಿಂದ ದುಬೈಗೆ ಫಸ್ಟ್ ಬಂದಿರೋದು.
ಹಾಂ.
ಬಟ್ ಇಂಡಿಯಾದಿಂದ ಬರ್ಬೇಕಿದ್ರೆ ಒಂದು ಅಲ್ಲೇ ನಾನು ಒಂದು 2 ಮಂತ್ಸ್ ಅಲ್ಲೇ ಇದ್ದೆ. ಅದಾದ್ಮೇಲೆ ಇಲ್ಲಿ ಬರೋ ಪ್ರಾಸೆಸ್ಸು, ಇಲ್ಲಿ ಸುತ್ತಾಡೋ ಪ್ರೊಸೆಸ್ಸು,
ಸೊ ಗಾಯ್ಸ್, ನೀವು ಅಷ್ಟು ಸುಲಭ ಅಲ್ಲ, ಜನಗಳು ಅನ್ಕೋಬೋದು. ಈಗ ದುಡ್ಡಿನ ಪ್ರಶ್ನೆ ಸೆಕೆಂಡ್ರಿ ಆಯ್ತಾ, ಓಕೆ ದುಡ್ಡಿದ್ರೆ ಹೋಗ್ಬೋದು ಅಂತ. ಬಟ್ ಈವನ್ ದುಡ್ಡಿದ್ರು ಕೂಡ ಹೋಗೋದು ಕಷ್ಟ, ತುಂಬ ತುಂಬ ಕಷ್ಟ.
ದುಡ್ಡಿದ್ರು ಕೂಡ ಹೋಗೋಕ್ಕಾಗಲ್ಲಪ್ಪ.
ಯಾಕಂದ್ರೆ ಎಷ್ಟೊಂದು ಈ ಫಸ್ಟ್ ಆಫ್ ಆಲ್ ಗಾಡಿ ಲೈಸೆನ್ಸ್ ಬೇಕು ನಿಮಗೆ, ಅದು ಇಂಡಿಯಾ ಗಾಡಿ, ವೀಸಾಗಳು ಬೇಕು, ಎಲ್ಲ ಬೇಕು.
ಗಾಡಿ ಪಾಸ್ಪೋರ್ಟ್ ಬೇಕು.
ಮತ್ತು ನಾನು ನಿಮ್ಮ ಫಾಲೋ ಮಾಡ್ತೀನಿ Instagram ಲ್ಲಿ, ನೀವೆಲ್ಲ ತುಂಬ ಜನ ಫಾಲೋ ಮಾಡ್ತಾರೆ Instagram, ನೋಡಿರ್ಬೋದು ನೀವು. ಅವರು ಏನೇನು ಚಾಲೆಂಜಸ್ ಆಯಿತು ಅಂತೆಲ್ಲ ಹಾಕ್ತಿದ್ರು.
ಅದರಲ್ಲಿ ಚಾಲೆಂಜಸ್ ಬರೀ 10% ಅಲ್ಲಿ 15% ಮಾತ್ರ ಆಗ್ತಾ ಇದ್ದಿದ್ದು.
ಹೌದಾ
ಮಿಕ್ಕಿದ್ದೆಲ್ಲ ನಮಗೆ ಒಬ್ಬನೇ ಇರೋದು. ಚಾಲೆಂಜಸ್ ಅನ್ನ ಶೂಟ್ ಮಾಡಕ್ಕಿದ್ರೆ ಅದು ಮೂವಿ ಆಗುತ್ತೆ ಅಲ್ವಾ, ಲೈಕ್ ಸ್ಕ್ರಿಪ್ಟೆಡ್ ಆಗುತ್ತೆ.
ಅಲ್ವಾ?
ಚಾಲೆಂಜಸ್ ಅನ್ನು ಯಾರಿಗೂ ಶೂಟ್ ಮಾಡೋಕ್ಕಾಗಲ್ಲ.
Exactly, that is Point guys.
so Yeah, so most of the time challenges ಯಾರಿಗೂ ಗೊತ್ತಾಗಲ್ಲ. ಅದು ಹೋದ್ಮೇಲೆ ಇಲ್ಲಾಂದ್ರೆ ಯಾವ್ದಾದ್ರು ನಾವು ಪ್ರೆಡಿಕ್ಟೆಡ್ ಚಾಲೆಂಜಸ್ ಅನ್ನ ಮಾತ್ರ ನಿಮಗೆ ಶೂಟ್ ಮಾಡಿ ತೋರಿಸೋದು.
ಅದು ಕರೆಕ್ಟ್, ಅದು ಗೊತ್ತಿಲ್ದಂಗೆ ಬಂದ್ಬಿಡುತ್ತೆ ಚಾಲೆಂಜ್ಗಳು.
ಗೊತ್ತಿಲ್ಲದಂಗೆ ಬರ್ಬಿಡುತ್ತೆ.
ಮೈನ್ ಫಸ್ಟ್ ಆಫ್ ಆಲ್ ಅದೇ ಪೆಟ್ರೋಲ್ದು ನಿಮ್ಮದು, ಸಾರಿ ಡೀಸೆಲ್ ಇರಾನಲ್ಲಿ ಆಗಿದ್ದು.
ಡೀಸೆಲ್ ಅದೆಲ್ಲ ನಮ್ಗೆ ಗೊತ್ತಿರುತ್ತೆ ಫಸ್ಟಿಗೆ ಈ ಥರ ಆಗ್ಬೋದು ಅಂತ. ಸೊ ಅದು ಶೂಟ್ ಮಾಡ್ತೀವಿ. ಆಗದ ಅಂತ ಇಲ್ಲದ್ದು ನಾನು ದರೋಡೆಕೋರರು ಬಂದಿರೋದು, ಆಮೇಲೆ ಅದಕ್ಕೆ ಕಳ್ಳರು ಬಂದಿರೋದು, ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲ್ಲ.
ಹೌದಾ?
ಕಳ್ಳರು ಬಂದೆಲ್ಲ ತಗೊಂಡು ಹೋದ್ರಲ್ವಾ, ಶೂ ಎಲ್ಲ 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 ಐಟಮ್ಸ್ ಎಲ್ಲ ಕಳ್ತನ ಆಯ್ತಲ್ಲ ಆಲ್ಮೋಸ್ಟ್.
ಹಾಂ, ಶೂ ಕಳ್ತನ ಮಾಡಿದ್ರು. ಅದೆಲ್ಲಿ ಯಾವ ದೇಶದಲ್ಲಿ ಆಯ್ತು ಬರೋದು?
ಅದು Germany $2000 ಇದ್ದ ಸಾಮಾನ್ಸ್ ಹೋಯ್ತು ನಂದು. 1.5 1.75 ಲಕ್ಷ ರೂಪಾಯಿದು ಐಟಮ್ಸ್ ಎಲ್ಲ ಹೋಯ್ತಲ್ಲ. ಸೊ ಇಂಥದ್ದನ್ನ ನಮಗೆ ಶೂಟ್ ಮಾಡೋಕ್ಕಾಗಲ್ಲ ಅಲ್ವಾ, ಯಾರಿಗೆ ಅಂತ ಏನಂತ ಹೇಳೋದು?
ಹೌದು, very true, very true, very true.
ಹೇಳಿದ್ರೆ ಯಾರು ನಂಬಲ್ಲ.
ನಂಬಲ್ಲ ಅಂತಲ್ಲ.
It's like ಅವರು ಹೇಳ್ಬೋದು, ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತ.
ಹೌದಾ? ಓಕೆ ಬ್ರೋ, ನಮಗಂತೂ ನಿನ್ನ ಸ್ಟೋರಿ ಕೇಳಕ್ಕೆ ತುಂಬಾ ಕುತೂಹಲ ಇದೆ.
ಸೊ ನಮ್ದು ನಮಗೆ ಮಾತ್ರ ಗೊತ್ತಿರೋದು.
ನನಗೆ ಈ ಜರ್ನಿ ಸ್ಟೋರಿ ಕೇಳಕ್ಕೆ ಭಾಳ ಇಷ್ಟ ಬ್ರೋ. ಯಾಕಂದ್ರೆ ಜರ್ನಿಲಿ ತುಂಬಾ ಕ್ರೇಜಿ ಸ್ಟೋರಿಗಳು ಬಂದ್ಬಿಡ್ತವೆ. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋದ್ರೆ ಅಲ್ಲಿ ಆಗುವ ಅನುಭವಗಳು, ಅಲ್ಲಿ ಮೀಟ್ ಮಾಡೋ ಜನಗಳು, ಅದೇ ನಮ್ಗೊಂದು ದೊಡ್ಡ ಸ್ಟೋರಿ. ಬಟ್ ನೀವು ಪ್ರಪಂಚನೇ ಸುತ್ಕೊಂಡು ಬಂದಿದ್ದೀರಾ, ನಿಮ್ಮಲ್ಲಿ ಅಂತೂ ತುಂಬಾ ತುಂಬಾ ಸ್ಟೋರಿ ಇರಬೇಕು. ಅದಕ್ಕಿಂತ ಮುಂಚೆ ಈ ಗಾಡೀಲಿ ಏನೇನು ಚೇಂಜ್ ಮಾಡಿದ್ರಿ? ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ನೋಡಿದಾಗ I think ಏನೋ ಗ್ರಾಫಿಕ್ಸ್ ಎಲ್ಲ ಆಲ್ಮೋಸ್ಟ್ ಸೇಮೇ ಇದೆ ಅನ್ಕೊಂತೀನಿ.
ಗ್ರಾಫಿಕ್ ಎಲ್ಲ ಚೇಂಜಸ್ ಎಲ್ಲ ಹಂಗೆ ಇದೆ ಮೇನ್ ಆಗಿರುವಂತ, ಬಟ್ ಎಲ್ಲ ಸ್ಲೈಟ್ಲಿ ಚೇಂಜಸ್ ಎಲ್ಲ ಮುಂಚೆ ಇದ್ದದ್ದು ಕರ್ನಾಟಕ ಟು ಲಂಡನ್ ಅಂತ ಚೇಂಜ್ ಮಾಡಿ ಇಂಡಿಯಾ ಟು US ಅಂತ ಮಾಡಿದೆ.
ಹಾಂ ಹಾಂ ಹಾಂ
ಸೊ ಒಂದೊಂದು ದೇಶ ಬರುವಾಗ I mean like ದೊಡ್ಡ ಪ್ಲ್ಯಾನ್ ದೊಡ್ಡ ಮಾಡುವಾಗ ಆ ಥರ ಸ್ವಲ್ಪ ಸ್ವಲ್ಪ ಚೇಂಜಸ್ಸು, ಆಮೇಲೆ ಅಲ್ಲಿ ಇಲ್ಲಿ ಗ್ರಾಫಿಕ್ ಅಂತ ಸ್ವಲ್ಪ ಚೇಂಜಸ್ಸು ಹಂಗೆ ಅಷ್ಟೇ. ಮಿಕ್ಕಿದೆಲ್ಲ ಊರಿಂದ ಹೆಂಗೆ ಬಂದಿತ್ತು ಹಂಗಿದ್ದೆ.
KGF dialogue ನೆನಪಾಗ್ತದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕಂತ.
ಏನಂತ? ಹೌದು,
ಏನಕ್ಕೆ ಬರೀ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು? ಹಾಸಿಗೆ ಅಂತ ದೊಡ್ಡ ಮಾಡ್ಕೊಳ್ಳೋಣ.
ಫುಲ್ಲಾಗಿ ಚಾಚು ಹಾಸಿಗೆ.
ಮುಂಚೆ ಲಂಡನ್ನಿಂದ, ಸರ್ ಕರ್ನಾಟಕ ಟು ಲಂಡನ್ ಇತ್ತು, ಈಗ ಲಂಡನ್ ಹೋಗಿ ಅಲ್ಲಿಂದ US ಹೋಗಿ, sorry South America ಹೋಗಿದ್ದಲ್ಲ,
Canada, USA, South America ನಾನು ಮೆಕ್ಸಿಕೋವರೆಗೆ ಹೋದೆ.
ಮೆಕ್ಸಿಕೋವರೆಗೆ ಹೋಗಿ.
ಬಟ್ ಕೆಳಗಡೆ ಸ್ವಲ್ಪ ಡೇಂಜರ್, ಅಲ್ಲಿ ಶೂಟ್ ಮಾಡ್ತಾರೆ, ಸೊ ಅದಕ್ಕೆ ಹೋಗೋಕ್ಕಾಗಲ್ಲ. ಟೈರ್ ಒಂದ್ಸಲಿ ಚೇಂಜ್ ಮಾಡಿದ್ದೀನಿ ಕ್ಯಾನಡಾದಲ್ಲಿ. ಇವಾಗ ಹಾಕಿರೋದು ಯೋಕೋಹಾಮ ಚೆನ್ನಾಗಿದೆ, ಚೆನ್ನಾಗಿದೆ.
ಇದು ಯಾವ ಸ್ಟೇರು? ಯೋಕೋಹೋಮಾ ಅಲ್ಲೂ ಇದೆಯಾ ಬ್ರೋ? ಕೆನಡಾದಲ್ಲೂ ಜಪಾನ್ ಇದೆ ಆ್ಯಕ್ಚುಲಿ.
ಹಾಂ ಹೌದು, ಜಾಪನೀಸ್.
ಜಪಾನೀಸ್ ಅಲ್ಲ, ತುಂಬ ಒಳ್ಳೆ ಬ್ರ್ಯಾಂಡ್ ಆ್ಯಕ್ಚುಲಿ.
ಹಾಂ ಹೌದು, ಒಳ್ಳೆ ಬ್ರ್ಯಾಂಡ್ ಇದು. ಗಾಡಿ ಬಗ್ಗೆ ನಾನು ಹೆಚ್ಚೇನು ಹೇಳಲ್ಲ, because ನಾನು ಪ್ರಮೋಟ್ ಮಾಡ್ತಾ ಇರೋದು Indian machines. So over all ಹೇಳಬೇಕಿದ್ರೆ ಸಖತ್ತಾಗಿದೆ, ಒಳ್ಳೆ ಮೆಷೀನು. ಲೈಕ್
ಈವನ್ ಮಹೇಂದ್ರ ಅನ್ನೋ ಬ್ರ್ಯಾಂಡ್ ಈಗ ಆಲ್ಮೋಸ್ಟ್ ನಾನು ನೋಡ್ದಂಗೆ ಎಷ್ಟೋ ಜನಕ್ಕೆ ಈಗ ಅದು ಗೊತ್ತಿರಲಿಲ್ಲ ಬೇರೆ ಬೇರೆ ದೇಶದಲ್ಲಿ ಆ್ಯಕ್ಚುಲಿ.
ಹಾಂ ಯಾ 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 ಹೌದೌದು, ಎಲ್ಲ ಸ್ಪ್ರೆಡ್ ಮಾಡಿದೆ ನಮ್ಮ.
ಅಲ್ಲೆಲ್ಲ ನೀವು ಏನೋ ಅಫ್ಕೋರ್ಸ್ ಇದು ನಮ್ಮ ಈ ವೈಯಕ್ತಿಕನೇ, ಬಟ್ ಇದು ಒಂದು ಇಂಡಿಯನ್ ಪ್ರೈಡ್ ಆ್ಯಕ್ಚುಲಿ. ಬಟ್ ಮಹೇಂದ್ರದವ್ರು ಕೂಡ ಸ್ವಲ್ಪ ಇದು ನೋಡಬೇಕಾಗಿತ್ತು.
ಹಾಂ ನೀವೇ ಏನು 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 ಹೇಳೋದು,
ಎನಿವೇಸ್ ಏನು ಹೇಳೋದು, ಏನು ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ಮುಂದೆ ಏನೋ ನೋಡ್ತಾರಾ ಅಂತ ಅನ್ಕೋತೀನಿ.
ಮುನ್ನೆ ನೋಡ್ತಾನೆ ನೋಡೋಣ.
ಸೊ ಬನ್ನಿ, ನಾನಂತೂ ಒಳಗಡೆ ನೋಡಬೇಕು, ಯಾಕಂದರೆ ಇವ್ರ ಜಾಗನೇ ಇದು. ಎವ್ರಿ ಡೇ ನಾವು ಈಗ ದುಬೈಲಿ ಗಾಡಿ ಓಡಿಸಿ ನಾವು ಇಲ್ಲಿ ಡ್ರೈವರ್ ಸುಟ್ಟಿ ಕೂತ್ಕೊಂಡು ಅಭ್ಯಾಸ. ಬಟ್ ಮ್ಯಾನ್ ಏನು ಬ್ರೋ, ಹಿಂದ್ಗಡೆನೆ ಒಂದು 1 BHK ಮನೆ ಇದೆ ನಿಮ್ಮ ಒಳಗಡೆ, studio bedroom.
ಹಾಂ, ಸ್ಟುಡಿಯೋ ಬೆಡ್ರೂಮ್ ಇದು.
But last time ಕೂಡ ನೀವು ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ರಿ. ಬಟ್ ಒಂದು ಐಟಮ್, ಒಂದು ಕುಕಿಂಗ್.
ಇಲ್ಲ, ಲಾಸ್ಟ್ ಟೈಮೆಲ್ಲ ಅಡ್ಜಸ್ಟ್ ಮಾಡ್ತಾ ಇದ್ದೆ ನಾನು ಹಂಗೆ ಹಿಂಗೆ ಅಂತ.
ಹಾಂ,
ಬಟ್ ಇವಾಗ ನಾನು ಕರೆಕ್ಟಾಗಿ ಇದನ್ನು ಸೆಟ್ ಮಾಡಿದ್ದು US ಹೋದ್ಮೇಲೆ.
ಹೌದಾ?
US ಹೋದ್ಮೇಲೆ ಫುಲ್ಲು ಬೆಡ್ ಗಿಡ್ಡೆಲ್ಲ ನಾನು ಚೇಂಜ್ ಮಾಡಿಬಿಟ್ಟು ಇವಾಗ ಮೆಸ್ಸಿ ಆಗಿದೆ, ಯಾಕಂದರೆ ಇಲ್ಲಿ ನಾನು ಯೂಸ್ ಮಾಡಲ್ಲ, ಎಲ್ಲ ಸ್ಟೋರಿಂಗ್ ಥರ ಇದೆ.
ಪರವಾಗಿಲ್ಲ ಪರವಾಗಿಲ್ಲ ಬ್ರೋ.
ಬಟ್ ಇದು ಬೆಡ್ ನೋಡಿ ಪ್ರಾಪರಾಗಿ ಹಾಕಿದ್ದು ನಾನು US ಹೋದ್ಮೇಲೆ ನಾನೇ ಫ್ಯಾಬ್ರಿಕೇಟ್ ಮಾಡ್ಕೊಂಡು ಹಾಕಿದೆ.
ಓ, ಮರದ ಬೆಟ್ಟ ಇದು?
ಹಾಂ, ಮರದ ಬೆಡ್ಡು ಸುಮ್ಮನೆ ಬೆಡ್ ಹಾಕಿದ್ದೆ ನಾನು, ಇವಾಗ ಪ್ರಾಪರ್ ಮಾಡಿಕೊಂಡೆ ಎಲ್ಲ ಮಾಡಿದೆ.
ಮುಂಚೆ ಸುಮ್ಮನೆ ಬೆಡ್ ಹಾಕಿದ್ರಲ್ಲ ಅದ್ರ ಮೇಲೆ? ಹೌದೌದೌದೌದು ಬ್ರೋ. ಆದರೂ ಹೆಂಗತ್ತ ಬ್ರೋ, ಈ ಸ್ವಿಟ್ಜರ್ಲ್ಯಾಂಡ್ಗಳಲ್ಲಿ ಮತ್ತು ಈ ಯುರೋಪಿಯನ್ ಕಂಟ್ರಿಗಳಲ್ಲಿ ರೋಡ್ ಸೈಡಲ್ಲಿ ಕುತ್ಕೊಂಡು ತಕ್ಕೋದಲ್ಲ, ಏನು ಮರಗಳು, ಏನು ಆ್ಯಕ್ಚುಲಿ ನೇಚರ್ ಚೆನ್ನಾಗಿದೆ ಅಲ್ಲ ಅಲ್ಲಿ, ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ, ರಿಯಲಿ ಅಪ್ರಿಷಿಯೇಟ್.
ಹ್ಞೂ ಅದು ಸಖತ್ ಫೀಲು, ಅಯ್ಯೋ ಸೂಪರ್ ಆಗಿದೆ. ಹಾಂ
ಮತ್ತು ನಿಮ್ಮೊಂದು ಡ್ರೀಮ್ ಅಂತ ಹೇಳಿದ್ರು, ನಂಗೆ ನೆನಪಿದೆ, ನಾನು I watch all your videos. ಇವರೊಂದು ಹೇಳಿದ್ರು, ಒಂದು ಸ್ವಿಟ್ಜರ್ಲ್ಯಾಂಡ್ ಒಂದು ಫೋಟೋ ತೋರಿಸ್ಬಿಟ್ಟು ಅದು ನನ್ನ ಡ್ರೀಮ್ ಪ್ಲೇಸ್ ಅಂತ.
ಹಾಂ ಹಾಂ ಅದೇ ಅದೇ.
ಅಲ್ಲಿ ಮುಂದೆ ಕುತ್ಕೊಂಡು ಟೀ ಕುಡಿಯೋದು, man, oh my god.
ಹಾಂ ಅದೊಂದು <laughs>
But guys ನೋಡಿ, ಅದು ಹೇಳಿದ್ನಲ್ಲ, ದೇಶ ಸುತ್ತೋದು ನಮಗೂ ಆಸೆ ಇದೆ, ಬಟ್ ಅಷ್ಟು ಸುಲಭ ಅಲ್ಲ ನಮ್ಗೆ ಇದು.
ಹ್ಞೂ
ನಮ್ಮೊಬ್ರಿಗೆ ಅಂತಲ್ಲ, ಯಾರು ಕೂಡ ಸುಲಭ ಅಲ್ಲ ಆ್ಯಕ್ಚುಲಿ ಅದು. ಅದಕ್ಕೆ ಅದರ ಒಂದು ಏನು ಸ್ಥಿರತೆ ಬೇಕು ಅದಕ್ಕೆ.
ಯಾ ಹ್ಞೂ
ಅದು ಅಮೇಸಿಂಗ್ ಬ್ರೋ. ಬಟ್ ಮತ್ತೆ ಏನೇನಿದೆ ಬ್ರೋ ಇಲ್ಲಿ?
ಇಲ್ಲ, ನಾ ಎಲ್ಲ ಮನೇಲಿ ಇಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಯಾಕಂದ್ರೆ ತುಂಬ ಐಟಮ್ಸ್ ಎಲ್ಲ ಕದ್ಕೊಂಡೋಯ್ತು, ತುಂಬ ಐಟಮ್ಸ್ ಇದು ಇನ್ನೂ ಗಾಡೀಲಿ ಇದೆ, ತುಂಬ ಐಟಮ್ಸ್ ಮನೇಲಿ ಇಟ್ಕೊಂಡಿದ್ದೀನಿ.
ಹಾಂ
ಲೈಕ್ ತುಂಬ ಅಂದರೆ 99% ಕದ್ಕೊಂಡು ಹೋದ್ರು. ನಾನು ತುಂಬ ಗ್ಯಾಡ್ಜೆಟ್ಸು, ನಮ್ಮ ಆಕ್ಸೆಸರೀಸ್ ಇಂಥದ್ದು ತುಂಬ ತುಂಬಾ ಇತ್ತು.
ಬ್ರೋ, ಹೆಂಗೆ ಕತ್ಕೊಂಡು ಹೋದ್ರು? ಏನೋ ಗಾಡಿ ಹೊಡೆದಿದ್ರೆ ಏನಾದ್ರು?
ಎಲ್ಲ ಗಾಡಿ ಹೊಡೆದಿಲ್ಲ, ನನ್ನ ಕೀ ಗಾಡಿ ಒಳಗಡೆ ಇತ್ತು, ಸೊ ಹಾಗೆ ಈಸಿಯಲ್ಲಿ ತೊಗೊಂಡೋದ್ರು. ಪೋರ್ಟ್ ಒಳಗಡೆ ಇತ್ತು ಗಾಡಿನ, ಸೊ ಹಾಗೆ ಅವರು ಎತ್ಕೊಂಡು ಹೋದ್ರು.
ಓಕೆ,
ಪೋರ್ಟ್ ಒಳಗಡೆ ಇರೋರು ಎತ್ಕೊಂಡು ಹೋದ್ರು. ನನಗೆ ಇನ್ಶೂರೆನ್ಸ್ ಕ್ಲೈಮ್ ಏನು ಮಾಡೋಕ್ಕಾಗಲ್ಲ ಅದು.
ಹೌದಾ ಸರ್? ಬ್ರೋ, ಟೋಟಲಾಗಿ ಎಷ್ಟು ದೇಶ ಸುತ್ತಿದ್ದೀರಾ ಈಗ?
55, ಇನ್ನೊಂದು 20 ಹೋಗಬೇಕು, ಸೊ 75 ಆಗುತ್ತೆ.
ಓಕೆ, ಹಾಂ ಹಾಂ,
ಸೊ ಪ್ಲ್ಯಾನು 1 ಲಕ್ಷ ಕಿಲೋಮೀಟ್ರ್ ಆಯಿತು.
1 ಲಕ್ಷ ಹೊಸ ಗಾಡಿ ಗುರು, ಬ್ರ್ಯಾಂಡ್ ನ್ಯೂ ಗಾಡಿ ಇದು.
ಶೋರೂಮಿಂದ ನಂಬರ್ ಪ್ಲೇಟ್ ಹಾಕೋದೇ ಈ ಗ್ರಾಫಿಕಲ್ಲಿ ಆಗಿತ್ತು. ನನ್ನ ಫಸ್ಟ್ ಫಸ್ಟ್ ವಿಡಿಯೋ ನೋಡಿದ್ರೆ ಶೋರೂಮಲ್ಲಿ ಇದೆ ಸೇಮ್ ಹಿಂಗೆ ಇತ್ತು.
ಹೌದೌದೌದು. ಹಾಂ, ತುಂಬ ಡೇಂಜರಸ್ ದೇಶ ಅಂತಂದರೆ ನಿಮ್ಮ ಪ್ರಕಾರ? ಅಫ್ಕೋರ್ಸ್ ಇದು ನಮ್ಮ ಅನಿಸಿಕೆ ಅಷ್ಟೇ, ನಮ್ಮ ಅನಿಸಿಕೆ ಅಷ್ಟೇ, ಇದು ನಾವು ನಮ್ಮ ಅನಿಸಿಕೆಯಿಂದನೇ ಎಲ್ಲರೂ ಅಂತಲ್ಲ.
ಅಮೇರಿಕಾ. <laughs>
ನಿಮ್ಗೆ ಅನಿಸಿದ್ದು, ಫಾರ್ ಎಕ್ಸಾಂಪಲ್ ನಿಮ್ಗೆ ಇಲ್ಲಿ ಕತ್ಕೊಂಡು ಹೋದ್ರೆ ಎಲ್ಲಿ ಬರೋದು?
ಅದು ಜರ್ಮನಿಯಲ್ಲಿ. ಸೊ ಅದನ್ನು ನನಗೆ ಕಂಪೇರ್ ಮಾಡಿಬಿಟ್ಟು ದೇಶವನ್ನು ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ, ಕರೆಕ್ಟ್. ಹಾಂ, ಅನುಭವ ಇಲ್ಲ, ಅನುಭವ ಅಂತ ಹೇಳ್ಬೋದು.
ಬಟ್ see like most dangerous US ಮತ್ತು ಕೆನಡಾನೇ ಕದ್ಕೊಂಡು ಹೋಗೋದು ಅದೆಲ್ಲ ತುಂಬ ಡೇಂಜರು.
ಹಾಂ ಹಾಂ
ಆಮೇಲೆ ಅದೇ ಒಂದೆರಡು ದೇಶನೇ ನಂಗೆ ತುಂಬ ಡೇಂಜರ್ ಆಗಿ ಫೀಲ್ ಆಯಿತು.
ಹಾಂ,
ಲಂಡನ್ ಕೂಡ ಒಂದು ಸ್ವಲ್ಪ ಡೇಂಜರಸ್ಸೇ, ಕದ್ಕೊಂಡು ಹೋಗೋದು ತುಂಬ ಜನ ಇದ್ದಾರೆ.
ಹೌದು. ನೀವು ಪ್ಯಾರಿಸ್ಗೆ ಹೋಗಿದ್ದೀರಾ?
ಅದು ಬಿಟ್ಟರೆ ಪ್ಯಾರಿಸ್ ಹೋಗಿದ್ದೆ.
ನೀವು ಪ್ಯಾರಿಸ್ ತುಂಬ ಡೇಂಜರಸ್ ಅಂತಾರೆ.
ಇಲ್ಲ ಇಲ್ಲ ಅಷ್ಟೇನಿಲ್ಲ, ಬಟ್ ಸ್ಟಿಲ್ ಇವಾಗ ಇವಾಗ ತುಂಬ ಡೇಂಜರಸ್.
ಹಾಂ, ಓಕೆ.
ಇವಾಗ ಒಲಿಂಪಿಕ್ಸ್ ಆಗ್ತೈತಿಯಲ್ಲ,
ನಿಮಗೆ ತುಂಬಾ welcome ಮಾಡಿದ ದೇಶ ಯಾವುದು?
ಅದು ಕೂಡ USA.
ಹೌದಾ?
ಅಮೆರಿಕ ತುಂಬ, ಅಮೆರಿಕನ್ ಕೆನಡಾ ತುಂಬ welcome ಮಾಡಿದ್ದಾರೆ.
ಎಲ್ಲರಿಗೂ ಹೆಮ್ಮೆ ಗಾಯ್ಸ್ ಇದೆಲ್ಲ. ಇವಾಗಲೂ ಕೂಡ ವೀಡಿಯೋ ಮಾಡ್ತಿದ್ದೀವಿ ಇಲ್ಲಿ ನೋಡಿ, ಅಲ್ಲಿ ನೋಡಿ, show them, they're all watching us because ಎಲ್ಲರಿಗೂ ಕೂಡ ಹೆಮ್ಮೆ ಇದು. <laughs>
ಫಸ್ಟ್ ಟೈಮ್ ಆಗಿ ಒಂದು ಇಂಡಿಯನ್ ಗಾಡಿ USಗೆ ಹೋಗೋದು, ಅದು ಕೂಡ ಡ್ರೈವ್ ಮಾಡಿಕೊಂಡು.
ಹಾಂ,
It's not shipping ಏನಿಲ್ಲ ಅಲ್ವಾ, ಸೊ ಶಿಪ್ಪಿಂಗ್ ಇದೆ, ಬಟ್ ಅಲ್ಲಿ ಎಲ್ಲಿ ಲೈಕ್ ಎಲ್ಲಿ ಸಿ ಇದೆಯೋ ಅಲ್ಲಿ ಮಾತ್ರ. ಬಟ್ ಇದು ಮೋಸ್ಟ್ಲಿ ಎಲ್ಲ ಕಡೆ ಕೂಡ ರೋಡಲ್ಲೇ ಹೋಗಿದ್ದು, ರೋಡಲ್ಲಿ ಇದೆಯೋ ಅಲ್ಲೆಲ್ಲ ರೋಡಲ್ಲೇ ಹೋಗಿದ್ದು.
ಸೊ ಶಿಪ್ಪಿಂಗ್ ಅಂದರೆ I think from ಯುರೋಪಿಂದ US ಹೋಗ್ಬೇಕಾದ್ರೆ ನೀವು ಶಿಪ್ ಮಾಡಿದ್ರೆ
UK ಇಂದ ನಾನು ಒಂದು 5 ಡೇಸ್ ಶಿಪ್ ಮಾಡಿದೆ, ಯಾಕಂದರೆ ಅದಲ್ಲಿ ಪೆಸಿಫಿಕ್ ಇದೆ, ಅಲ್ಲಿ ಏನು ಮಾಡೋಕ್ಕಾಗಲ್ಲ.
ಹಾಂ, ಯಾವ ಕಂಟ್ರಿಗೆ?
ಕೆನಡಾಕ್ಕೆ ಹೋದೆ.
ಹಾಂ,
ಕೆನಡಾ ಅಂದರೆ ಅಷ್ಟೇ ಒಂದು 5 ಡೇಸ್ ಶಿಪ್ಮೆಂಟು. ಕೆನಡಾ ಅಂದರೆ ಅಲ್ಲಿ ಟೊರೊಂಟೊ ಅಲ್ಲಲ್ಲ, ಇಲ್ಲಿ ಎಂಡಲ್ಲಿ ಬಾರ್ಡ್ರಲ್ಲಿ, ಅಲ್ಲಿಂದ 2,500 ಕಿಲೋಮೀಟರ್ ಡ್ರೈವ್ ಮಾಡಬೇಕು ಟೊರೊಂಟೋಗೆ ಮುಟ್ಲಿಕ್ಕೆ.
ಬಾರ್ಡರಲ್ಲಿ ಸಿ ಅಲ್ಲಿ. ಓಕೆ ಓಕೆ, ಹಾಂ
ಹೆಂಗಂದ್ರೆ ಇವಾಗ ತಮಿಳ್ನಾಡು ಇದೆಯಲ್ಲ, ತಮಿಳ್ನಾಡು ಕೆಳಗಡೆ ಏನು ಹೇಳ್ತಾರೆ, ತ್ರಿವೇಂದ್ರಮ್ ಇದೆಯಲ್ವಾ, ತ್ರಿವೇಂದ್ರಮ್ ಇಲ್ಲ ಕನ್ಯಾಕುಮಾರಿ ಇದೆಯಲ್ವಾ.
ಹಾಂ, ಕನ್ಯಾಕುಮಾರಿ, ಹೌದು. ಹಾಂ,
ಸೊ ನಾನೇನು ಮಾಡಿದೆ, ಕನ್ಯಾಕುಮಾರಿ ಟೊರೊಂಟೊ ಅಂತ ಅನ್ಕೊಳ್ಳಿ, ನಾನು ಅಲ್ಲಿ ಜಮ್ಮು ಕಾಶ್ಮೀರಲ್ಲಿ ಗಾಡಿ ತಗೊಂಡು ಅಲ್ಲಿಂದ ಡ್ರೈವ್ ಮಾಡ್ಕೊಂಡು ಬಂದೆ.
ಹ್ಞೂ, ಹೌದಾ?
ಅಷ್ಟೊಂದು ದೂರಕ್ಕೆ ಕೆನಡಾಕ್ಕೆ ಬರ್ಬೇಕು ನಾವು, ಕೆನಡಾ ಅಂತ ಹೇಳ್ಬೇಕಿದ್ರೆ.
ನನ್ನ ಪ್ರಕಾರ ನೀವು ಜಾಸ್ತಿ ಈ ಕಂಟ್ರಿಗಳಲ್ಲಿ ಒಂದು ಕಂಟ್ರಿ ಜಾಸ್ತಿ ಜಾಸ್ತಿ ಡ್ರೈವ್ ಮಾಡೋ ಕಂಟ್ರಿ ಅಂದ್ರೆ ಕೆನಡಾ ಅನ್ಕೊಂತೀನಿ, ಅಥವಾ ಅಮೆರಿಕ, ಯಾವ್ದಿರ್ಬೋದು?
ಹ್ಞೂ ಹಾಂ ಅದು ಅಮೆರಿಕ.
ಅಮೆರಿಕ ಹೌದಲ್ಲ?
ಹ್ಞೂ Big country ಅಮೆರಿಕ.
ಅಮೆರಿಕದ ವೆರಿ ಬಿಗ್ ಕಂಟ್ರಿ ಅಲ್ಲ ಬ್ರೋ. ಯಾವ್ಯಾವ ಯಾವ ಸ್ಟೇಟ್ ಹೋಗಿದ್ರಿ ಅಮೆರಿಕದಲ್ಲಿ ನೀವು?
ಒಂದು ಸ್ಟೇಟಿಂದ ಇನ್ನೊಂದು, ಲೈಕ್ ನ್ಯೂಯಾರ್ಕಿಂದ ನ್ಯೂಯಾರ್ಕಿಂದ ಕ್ಯಾಲಿಫೋರ್ನಿಯಾ ಹೋಗ್ಬೇಕಿದ್ರೆ 6 ಅವರ್ಸ್ ಫ್ಲೈಟಲ್ಲಿ ಇರಬೇಕು.
ಕ್ಯಾಲಿಫೋರ್ನಿಯಾ ಹೋಗ್ಬೇಕಾದ್ರೆ
ಸೊ ಅದು ನಾನು ಕಾರ್ ಓಡಿಸ್ಕೊಂಡು
because ಅದೊಂಥರ north, like east and west stretch ಅದು Actually.
East and West. So ಅದನ್ನು ಫುಲ್ ಕವರ್ ಮಾಡ್ಕೊಂಡ್ಬಿಟ್ಟೆ.
ಹಾಂ
ಕೆಳಗಡೆಯಿಂದ ಮೇಲ್ಗಡೆವರೆಗೂ, ಸೌತು ನಾರ್ತ್ ಎಲ್ಲ. ಅಮೆರಿಕಲ್ಲಿ ಇರೋರೇ ಹೇಳ್ತಾರೆ, ಇಷ್ಟವರೆಗೆ ನಾವೇ 35 ಸ್ಟೇಟ್ ಕವರ್ ಮಾಡ್ಕೊಂಡಿಲ್ಲ, ನೀನು ಅಲ್ಲಿಂದ ಅಲ್ಲಿಂದ ಬಂದು ಕವರ್ ಮಾಡ್ಕೊಂಡು ಹೋಗ್ತಾ ಇದೀಯ ಅಂತ.
ಹಾಂ ಏನಾದರೂ ಆಕ್ಸಿಡೆಂಟ್ ಆಗೋದು, ಆ ಥರ ಆಗಿದ್ದು, ಈ ಥರ ಏನಾದ್ರು ಯಾವ ಥರ ಅನುಭವ ಏನಾಯ್ತಾ?
ಸಿ, ಇದೆಲ್ಲ ಡೇಂಜರಸ್ ಅಫ್ಕೋರ್ಸ್, ಲೈಕ್ ಅದು ಆಗಿಲ್ಲ, ಟಚ್ ವುಡ್.
ಹಾಂ ಹ್ಞೂ
ಅದೆಲ್ಲ ಡೇಂಜರಸ್. ಇದೆಲ್ಲ ನಮ್ಮ ಈ ಒಂದು ಜರ್ನಿಯಲ್ಲಿ ಬರುವಂಥ ರಿಸ್ಕು.
ಏನಕ್ಕೆ ಇದು ಕೇಳ್ತೀನಿ ಅಂತಂದರೆ, ಯಾವ ಕಂಟ್ರಿಲಿ ಓಡಿಸ್ಬೇಕಾದ್ರೆ ಈ ರೋಡ್ಸ್ ಡೇಂಜರಸ್ಸು ಅಥವಾ ಡ್ರೈವಿಂಗ್ ಡೇಂಜರಸ್ ಇಲ್ಲಿ ಅಂತ ಅನಿಸ್ತು ನಿಮಗೆ?
ಸಿ, ಆ ಥರ ಇಲ್ಲ, ಅದು ಡಿಪೆಂಡ್ಸ್ ನಾವು ಯಾವ ರೀತಿಯಲ್ಲಿ ಡ್ರೈವ್ ಮಾಡ್ತೀವಿ ಅಂತ.
ಹ್ಞೂ
ಮೇ ಬಿ ನಾವು ರಫಲ್ಲಿ ಡ್ರೈವ್ ಮಾಡೋದಾದ್ರೆ ಕರ್ನಾಟಕದಲ್ಲಿ ಆಕ್ಸಿಡೆಂಟ್ ಆಗಿರ್ತಾರೆ. ನಾವು ನಮ್ಮ ಕಂಟ್ರೋಲ್ ಇಟ್ಕೊಂಡು ನಾವು ಆರಾಮ್ಸೆ ಹೋಗಿ ಬರೋದಾದ್ರೆ ನಾವು ಅಮೆರಿಕ ಹೋಗಿ ಕೂಡ ಬರ್ಬೋದು. ಅದಕ್ಕೆ ಉದಾಹರಣೆ ಇದು.
ಸೊ ಬ್ರೋ, ಈಗ ನಿಮ್ಮ ಥರನೇ ಯಾರಾದರೂ ಈ ಥರ ಲಾಂಗ್ ಟ್ರಿಪ್ ಹೋಗ್ಬೇಕಂದ್ರೆ, ಅಂದರೆ ಪ್ರಪಂಚ ಪರ್ಯಟನೆ ಮಾಡೋಕೆ ಒಂದು ಕಾರ್ಲಿ ಅಂದರೆ ಏನೇನು ನೀಡ್ಸ್ ಬೇಕು? ಬೇಸಿಕ್ ನೀಡ್ಸ್ ಏನೇನಿರಬೇಕು?
ಸಿ, ಬೇಸಿಕ್ ನಮ್ಮ ಹತ್ರ ಧೈರ್ಯ ಬೇಕು, ದುಡ್ಡು ಬೇಕು,
ಎಸ್, ಎರಡು ಎರಡು ಇಂಪಾರ್ಟೆಂಟ್ ಆ್ಯಕ್ಚುಲಿ.
ಗಾಡಿನೂ ಬೇಕು.
Okay okay, thank you. ಆಮೇಲೆ ಈ ಮೂರು ತಗೊಂಬಂದು ಬಂದು ಕೇಳ್ತೀನಿ. ಎನಿವೇಸ್, ಈ ಮೂರು ಇದ್ದರು ನೆಕ್ಸ್ಟ್ ಏನು ಬೇಕು?
ಸಿ, ನಮಗೆ ಗಾಡಿಗೆ ಪಾಸ್ಪೋರ್ಟ್ ಬೇಕಾಗುತ್ತೆ, ನಮಗೆ ಇಂಟರ್ನ್ಯಾಷನಲ್ ಲೈಸೆನ್ಸ್ ಮಾಡಬೇಕಾಗುತ್ತೆ.
ಓಕೆ. ಹ್ಞೂ
ಅದಾದ್ಮೇಲೆ ಅಷ್ಟೇ. ಅದಿದ್ರೆ ನಮಗೆ ಅದೇ ಆ ಇಂಡಿಯನ್ ಲೈಸೆನ್ಸ್ ಸಾಕಾಗ, ಇಂಟರ್ನ್ಯಾಷನಲ್ ಮಾಡ್ಬೇಕಂತ ಇಲ್ಲ, ಅದೇ ಸಾಕಾಗುತ್ತೆ.
ಇಂಟರ್ನ್ಯಾಷನಲ್ ಲೈಸೆನ್ಸ್ ಅಂದರೆ ನಿಮ್ಮ ಇಂಡಿಯನ್ ಲೈಸೆನ್ಸ್ ಇದೆಯಲ್ಲ, ಅದು ಮತ್ತೆ ನೀವು ಹಾಂ ಅದನ್ನು ಅಂದರೆ ಜಸ್ಟ್ ಆನ್ಲೈನಲ್ಲಿ ಅಪ್ಲೈ ಮಾಡಿ ತೊಗೋಬೋದು.
ಏನು ಮಾಡಬೇಕಿಲ್ಲ, ಅದೇ ಸಾಕಾಗುತ್ತೆ. ಮೋಸ್ಟ್ಲಿ ಎಲ್ಲ ಕಡೆ ಅದು ಯೂಸ್ ಮಾಡಿ. ನಮಗೆ ಹೊರಗಡೆ ದೇಶ ಹೋದರೆ ನಮ್ಮ ಇಂಡಿಯನ್ ಲೈಸೆನ್ಸಲ್ಲಿ ನಮಗೆ 6 ಮಂತ್ಸ್ವರೆಗೆ ಡ್ರೈವ್ ಮಾಡ್ಬೋದು ಒಂದು ದೇಶದಲ್ಲಿ.
ಹೌದಾ?
We can drive to until 6 months ಇಲ್ಲಿ ಡ್ರೈವ್ ಮಾಡ್ಬೋದು.
ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಕಾರ್ ವೀಡಿಯೋಸ್ ಮಾಡ್ತೀನಿ ನಾನು ಮಕ್ಕಳಿಗೆ ನಾನು.
ಇಲ್ಲ, ಮಾಡ್ಬೋದು. <laughs>
ಹೌದಾ? ಓಕೆ. ಅಂದರೆ ಈಗ ವೀಸಾಗೆಲ್ಲ ಯಾವ ಥರ? ಕಾರ್ಗೂ ವೀಸಾ ಬೇಕಾ ನಿಮಗೆ?
ಅಬ್ವಿಯಸ್ಲಿ ಗಾಡಿಗೆ ವೀಸಾ ಬೇಡ, ಪಾಸ್ಪೋರ್ಟ್ ಸಾಕಾಗುತ್ತೆ.
ಓಕೆ.
ನಮಗೆ ಎಲ್ಲ ಕಡೆ ಕಂಟ್ರಿ ಹೋಗ್ಬೇಕಾದ್ರೆ ವೀಸಾ ಬೇಕು. ವಿಸಿಟ್ ವೀಸಾ ಇಲ್ಲ ಅಲ್ಲಿ ರೆಸಿಡೆಂಟ್ ವೀಸಾ, ಏನಾದರೂ ವೀಸಾ ಬೇಕು.
ನಿಮಗೆ ಈ ನಿಮ್ಮ ಜರ್ನಿಲಿ ಈಗ ಒಂದು ಕಂಟ್ರಿ ಹೋದಾಗ ನೀವು ವೀಸಾ ಯಾವ ಥರ ಪ್ಲ್ಯಾನ್ ಮಾಡ್ತೀರಾ?
ಹಾಂ,
ಒಂದು ಕಂಟ್ರಿ ಹೋದ್ಮೇಲೆ ನೆಕ್ಸ್ಟ್ ಕಂಟ್ರಿ ಪ್ಲ್ಯಾನ್?
ಅಲ್ಲಲ್ಲ, ಫಸ್ಟಿಗೆ ತಗೊಂಡಿರ್ಬೇಕು ನಾವು ವೀಸಾ ಎಲ್ಲ ಫಸ್ಟಿಗೆ ತಗೊಂಡಿರ್ಬೇಕು.
ಹಾಂ
ಸೊ ನಮ್ಮದು ವೀಸಾ ಕಂಪ್ನಿನೇ ಇದೆ, ಸೊ ಅವ್ರು ಮಾಡ್ಕೊಡ್ತಾರೆ.
ಹ್ಞೂ ಫಾರ್ ಎಕ್ಸಾಂಪಲ್ ಈಗ 50 ಕಂಟ್ರಿ ಹೋಗ್ದಲ್ಲ ನೀವು, ಆ 50 ಕಂಟ್ರಿಗೂ ಮತ್ತು ಮುಂಚೆ ಲೈಕ್ 1 ಇಯರ್ ಮುಂಚೆ ತಗೊಂಡ್ರೆ ವೀಸಾ ತಗೊಂಡಿದ್ರಾ?
ಹಾಂ, ತಗೊಂಡಿರ್ಬೇಕು, ಎಸ್.
ಬಟ್ ನೀವು ಪ್ಲ್ಯಾನ್ ಆಮೇಲೆ ಮಾಡಿದ್ದಲ್ವಾ, US plan?
ಇಲ್ಲ ಇಲ್ಲ ಇಲ್ಲ, ಅದು ವೀಸಾ ಮುಂಚೆ ಇತ್ತು ನನ್ನ ಹತ್ರ.
ಹಾಂ, ಹೌದಾ?
ವೀಸಾ 2019 ವೀಸಾ ಇತ್ತು ನನ್ನ ಹತ್ರ.
ಹಾಂ ಹಾಂ.
USA, Canada, UK ಎಲ್ಲ ಇತ್ತು.
So this is not the first time you are going to like.
ಗಾಡಿಯಲ್ಲಿ ಫಸ್ಟ್ ಟೈಮು.
ಹಾಂ
ಇನ್ ಜನರಲ್ ನಾನು ಹೋಗಿದ್ದೀನಿ ಮುಂಚೆ.
ಹಾಂ ಓಕೆ. ಸೊ ಮೇನ್ ಏನು ಗೊತ್ತಾ, ಫಸ್ಟು ನಿಮ್ಮ ಹತ್ರ ಏನು ಬೇಕು ಬ್ರೋ? ಗಾಡಿ ಧೈರ್ಯ ಇರಬೇಕು ಬ್ರೋ.
ಧೈರ್ಯ, ದುಡ್ಡು, ಬೈಕಲ್ಲಿ ಹೋಗ್ಬೋದು.
ಬೈಕಲ್ಲಿ ಹೋಗ್ಬೋದಾ? ಬೈಕಿಗೂ ಸೇಮ್, ಬೈಕಿಗೂ ಸೇಮ್.
ಬೈಕಲ್ಲೇ ರಿಸ್ಕ್ ಸ್ವಲ್ಪ ಜಾಸ್ತಿ, ವೆದರ್ ಕಂಡೀಷನ್ ಅದು ಇದೆಲ್ಲ ತುಂಬ ಕಷ್ಟ ಇರುತ್ತೆ.
ಹ್ಞೂ
ಬಟ್ ಪ್ರೊಸೀಜರ್ಸ್ ಎಲ್ಲ ಸೇಮ್.
ಹಾಂ, ಎಕ್ಸಾಕ್ಟ್ಲಿ. ಹೌದೌದು. ಚಳಿ ಬಿಸಿಲು, ಈ UAE ಬಂದರೆ ಬಿಸಿಲು, ಅಥವಾ ಯುರೋಪಿಗೆ ಹೋದರೆ ಚಳಿ ಆಗುತ್ತೆ, ಹಿಂಗೆಲ್ಲ.
ಹಾಂ, UK ಅಲ್ಲೆಲ್ಲ, UK ಅಮೆರಿಕಾದಲ್ಲೆಲ್ಲ ತುಂಬ ಚಳಿ, ಸಿಕ್ಕಾಪಟ್ಟೆ ಚಳಿ ಅಂದರೆ ನಮಗೆ ಆಚೆ ಬರೋಕ್ಕಾಗಲ್ಲ ಅಷ್ಟು.
ಈಗ ನಮ್ಮ ಕಿತ್ತಾಡಿ ಕಿರಣ್ ಅಂತ ಇದ್ದಾರೆ ಗೊತ್ತಾ ಕನ್ನಡದಲ್ಲಿ, ಅವರು ಕೂಡ ಬೈಕಲ್ಲಿ ಲಂಡನ್ ಹೋಗ್ತಿದ್ದಾರೆ.
ಹಾಂ ಹಾಂ ಹಾಂ
ಬಟ್ ಅವ್ರಿಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಕಿತ್ತಾಡಿ ಕಿರಣ್ ಅವರಿಗೆ?
ಆಲ್ the best ಅಷ್ಟೇ. ನಾವು ಧೈರ್ಯದಿಂದಿರಿ.
ಹಾಂ
ಆಮೇಲೆ ಗಾಡಿಯಲ್ಲಿ ಬೈಕಲ್ಲಿ ಹೋಗೋದಾದ್ರೆ ತುಂಬ ಡೇಂಜರಸ್, ಸ್ವಲ್ಪ ಕೇರ್ಫುಲ್ ಆಗಿರಿ.
ಹಾಂ
ಟ್ರಕ್ಸ್ ಎಲ್ಲ ತುಂಬ ಬರ್ತಾ ಇರುತ್ತೆ.
ಓಕೆ
ಅದೇ ನಮ್ಮ ಈ ಥರ ನಮ್ಮ ಕಾರಿನಿಂದ ಸ್ಪೀಡ್ ಟ್ರಕ್ಸ್ ಹೋಗ್ತಾ ಇರುತ್ತೆ ಅಲ್ಲಿ 150 160 ಸ್ಪೀಡಲ್ಲೆಲ್ಲ ಆಫ್ಕೋರ್ಸ್.
ಓಕೆ. ಹೌದಾ?
ಸೊ ಅದು ಸ್ವಲ್ಪ dangerous, so be careful.
ಸೊ ಕಿತ್ತಡಿ ಕಿರಣ್ ಅವರೇ, ಸ್ವಲ್ಪ ಹುಷಾರಾಗಿರಿ, ಆಯ್ತಾ? ಬ್ರೋ, ಈ ಗಾಡಿ ತುಂಬಾ ಚೆನ್ನಾಗಿ ಅಡ್ವರ್ಟೈಸ್ ಮಾಡಿದ್ರು bro. Extreme heat UAE, Middle East extreme heat, extreme cold ಅಲ್ಲಿ.
Extreme heat, extreme cold, ಕೆನಡಾದಲ್ಲಿ ಎಕ್ಸ್ಟ್ರೀಮ್ ಎಲ್ಲ ಎಕ್ಸ್ಟ್ರೀಮ್ ಆಯ್ತು ಗಾಡಿಗೆ. ಸ್ಟಾಕ್ ಗಾಡಿ.
ಸ್ಟಾಕ್ ಗಾಡಿ ಅದು ಬೇರೆ. ಮಹೇಂದ್ರ ಸ್ಪಾನ್ಸರ್ ಮಾಡಿ ಹೊಸ ಗಾಡಿ ಕೊಡ್ಬೇಕು ಈಗ ನಿಮ್ಗೆ.
ಕೊಡ್ಬೇಕು ಅವರು. ಅವ್ರ ಮರ್ಯಾದೆಯಲ್ಲಿ ನಮ್ಗೆ ಸರ್ವಿಸಿಂಗ್ ಇದ್ದು ಇದು ಕೊಡ್ಲಿ.
ಸರ್ವಿಸ್ ಎಲ್ಲ ಏನ್ ಮಾಡ್ತೀರಿ ಆಕ್ಚುಲಿ?
ಏನ್ ಮಾಡಿಲ್ಲ, ಎಲ್ಲ ಥರ್ಡ್ ಪಾರ್ಟಿಲಿ ಮಾಡ್ತಾ ಇದ್ದೇನೆ ನಾನು. Worst behaviour from Mahindra.
ಮಹೇಂದ್ರದವ್ರಿಗೆ ಖುಷಿ ಆಗ್ಬೇಕು ನಿಮ್ಗಿಂತ actually.
They should be proud. If I took a Toyota, they would have came behind me for all the service and everything.
Exactly.
55 countries, man. 100,000 kilometers without any service from
Please do something. ಯಾಕಂದ್ರೆ this is the proud moment for like for you, for us, for everybody. So
Indian car in Times Square, can't imagine.
okay, thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಸಿನಾನ್ ಅವ್ರನ್ನ ಫಾಲೋ ಮಾಡಿ, ಯುನೈಟೆಡ್ ವಂಡರ್.
ಒಂದು ನಿಮಿಷ ಇದ್ರೆ ನಾನು
ಬನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಫ್ರೆಂಡ್ ಇರೋ ಯುನೈಟೆಡ್ ವಂಡರ್ನ ಫಾಲೋ ಮಾಡಿ. ಎಲ್ಲಾರು ಬನ್ನಿ, ಎಲ್ಲಾರು ಬನ್ನಿ. ಕೊಡಿ ಸರ್ ಬ್ರೋ, ಬನ್ನಿ. ಓಕೆ.